ಅಭಿಮಾನಿ ದೇವರುಗಳು ಅಂತ ಅಣ್ಣಾವರು ಹೇಳಿರುವಂತಹ ನಾಡು ನಮ್ಮದು, ಆ ಚಲನಚಿತ್ರ ರಂಗ ನಮ್ಮದು. ಅಣ್ಣವ್ರಿಗಿಂತ ತಾನೇನು ಕಮ್ಮಿ ಅನ್ನುವಂತಹ ರೀತಿಯಲ್ಲೋ ಏನೋ ಗೊತ್ತಿಲ್ಲ, ಆದರೆ ದರ್ಶನ್ ತನ್ನ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಅಂತ ಕರಿತಾ ಇದ್ರು. ಆದರೆ ಈಗ ಸೆಲೆಬ್ರಿಟಿಗಳು ಅಂತ ಕರಿತಾ ಇರುವಂತಹ ಇದೇ ದರ್ಶನ್ ವಿರುದ್ಧ ಅಭಿಮಾನಿಯನ್ನ ಕೊಂದಿರುವಂತಹ ಆರೋಪವೂ ಕೂಡ ಇದೆ. ಹಾಗಿದ್ರೂ ದರ್ಶನ್ ಅವರ ಹುಚ್ಚು ಅಭಿಮಾನಿಗಳು ಇದನ್ನು ನಂಬ್ತಾ ಇಲ್ಲ. ದರ್ಶನ್ಗೆ ಜೈಕಾರ ಹಾಕ್ತಾ ಪೊಲೀಸರ ಕೆಲಸಕ್ಕೂ ಕೂಡ ಅಡ್ಡಿಪಡಿಸುವಂತಹದ್ದನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಪೊಲೀಸರು ಕೂಡ ಇವತ್ತು ಲಾಠಿ ರುಚಿಯನ್ನ ತೋರಿಸಬೇಕಂತ ಅನಿವಾರ್ಯತೆಯೂ ಕೂಡ ಸೃಷ್ಟಿಯಾಗಿತ್ತು. ಇನ್ನೊಂದು ಕಡೆ ದರ್ಶನ್ ವಿರುದ್ಧ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಕೂಡ ಶುರುವಾಗಿದೆ.
ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್.
challenging star darshan ರಾಜ್ಯದಲ್ಲೇ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ನಟ. ದರ್ಶನ್ ಅಂದ್ರೆ ಹುಚ್ಚೆದ್ದು ಕುಣಿತಾರೆ. ಏನೇ ಮಾಡಿದ್ರು ನಮ್ ಡಿ ಬಾಸ್ ಅಂತ ಜೈಕಾರ ಹಾಕ್ತಾರೆ. ನಮ್ ಬಾಸ್ ಮಾಡಿದ್ದೇ ಸರಿ ಅನ್ನೋ ಅಹಂಕಾರದ ಅಂಧಕಾರ ನೆತ್ತಿಗೇರಿಸಿಕೊಂಡಿದ್ದಾರೆ. ಹೆತ್ತು ಹೊತ್ತ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡದೆ ಪರದೆ ಮೇಲೆ ನಟಿಸುವವನಿಗೆ ಪ್ರಾಣ ಕೊಡ್ತೇವೆ ಅಂತಿದ್ದಾರೆ.
ಒಂದು ವ್ಯಕ್ತಿ ದೊಡ್ಡ ಹೆಸರು ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಮಸಿ ಬೀಳಕ್ಕೆ ತುಂಬಾ ಜನ ಇದ್ದೇ ಇರ್ತಾರೆ. ಅವ್ರು ಯಾವತ್ತೂ ಕಾಲ್ ಕೆಳಗಡೆನೆ ಇರೋದು. ಆನೆ ನಡೆದಿದ್ದೇ ದಾರಿ. ಅವ್ರು ಏನಂತ ಗೊತ್ತು, ಚಿಕ್ಕ ವಯಸ್ಸಿಂದ ಇಡೀ ಕರ್ನಾಟಕಕ್ಕೆ ಎಲ್ಲ ಗೊತ್ತು.
ವಾರ್ನಿಂಗ್ ಮಾಡಿದ್ರು ಮಾಡೋದು ತಪ್ಪಲ್ಲ.
ಅದಕ್ಕೆ ಕೊಲೆ ಮಾಡ್ಬಿಡೋದಾ?
ಕೊಲೆ ಮಾಡೋದಲ್ಲ, ಆಕಸ್ಮಿಕವಾಗಿ ಆಗಿರೋದು. ಬೇಕಂತ ಹೋಗಿ ಡಿ ಬಾಸ್ ಕೊಲೆ ಮಾಡೋಷ್ಟು ಕ್ರೂರಿ ಅಲ್ಲ ಡಿ ಬಾಸ್.
ಮಾಡಿರಲ್ಲ, ಯಾರೋ ಮಾಡಿಸಿರ್ತಾರೆ, ಅವ್ರ ಹೆಸರು ಬಂದಿರುತ್ತೆ ಅಷ್ಟೇ. ಅವ್ರು ಮಾಡಿರಲ್ಲ, ಯಾರೋ ಅವ್ರ ಜೊತೆ ಇರೋ ಮಾಡಿರ್ತಾರೆ, ಅವ್ರನ್ನ ಇನ್ವೆಸ್ಟಿಗೇಷನ್ ಕರೆದಿರ್ತಾರೆ ಅಷ್ಟೇ. ಅದು ಬಿಟ್ರೆ ಅವ್ರೇನು ಮಾಡಿರಲ್ಲ.
ಫ್ಯಾನ್ ಕ್ರೇಜಿಗೆ ಇರುತ್ತೆ.
ಓಕೆ.
ಆದ್ರೆ ಅವ್ರು ಯಾವ್ದೋ ಒಂದು ತಪ್ಪು ಮಾಡಿರೋದ್ರಿಂದ ಅವ್ರು ಸಾವಿರ ಒಳ್ಳೆ ಕೆಲಸ ಮಾಡಿರೋದನ್ನ ಅದನ್ನ ಮರೆಯಕ್ಕಾಗತ್ತಾ?
ಲೈಕ್ ವೈಯಕ್ತಿಕವಾಗಿ ನಮಗೆ ಲೈಕ್ ಹರ್ಟ್ ಆಗಿದೆ, ಬಟ್ ಆದರೆ ಅವ್ರ ಮೇಲಿರೋ ಫ್ಯಾನ್ ಕ್ರೇಜ್ ಎಲ್ಲ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಅವ್ರು ಏನೇ ಮಾಡಿದ್ರು ನಮ್ಮ ಸಪೋರ್ಟ್ ಅವ್ರಿಗೆ ಇದ್ದೇ ಇರುತ್ತೆ.
ನೆಚ್ಚಿನ ನಟ ಅಂದ್ರೆ ಅಭಿಮಾನ ಇರ್ಬೇಕೇ ಹೊರತು ಅಂಧಕಾರವಲ್ಲ. ಕೆಲ ಫ್ಯಾನ್ಸ್ ತಲೆಯಲ್ಲಿ ಅದೇನ್ ತುಂಬಿಕೊಂಡಿದ್ದಾರೋ ಗೊತ್ತಿಲ್ಲ, ನಮ್ ಹೀರೋ ಏನೇ ಮಾಡಿದ್ರೂ ಸರಿ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan arrest ಆಗಿದ್ರು, A2 ಆರೋಪಿಯಾಗಿದ್ರು. ಪೊಲೀಸ್ ಠಾಣೆ ಮುಂದೆ ಹೋಗಿ ಡಿ ಬಾಸ್ಗೆ ಜೈ ಅಂತ ಅವಿವೇಕದ ಅಭಿಮಾನ ತೋರಿದ್ರು ಅಭಿಮಾನಿಗಳು. ನಮ್ ಬಾಸ್ ಏನೂ ತಪ್ಪೇ ಮಾಡಿಲ್ಲ ಅಂತ ಸ್ಟೇಷನ್ ಮುಂದೆ ಹೈಡ್ರಾಮಾ ಸೃಷ್ಟಿ ಮಾಡಿದವ್ರಿಗೆ ಲಾಠಿ ರುಚಿ ತೋರಿಸಿದ್ರು ಪೊಲೀಸರು. ಮತ್ತೊಂದು ಕಡೆ ಇನ್ನೂ ಕೆಲ ಅಭಿಮಾನಿಗಳು ದರ್ಶನ್ ನಡೆಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದ್ದನ್ನ ಖಂಡಿಸಿದ್ದಾರೆ ಫ್ಯಾನ್ಸ್.
ಫಿಲ್ಮ್ ಇಂಡಸ್ಟ್ರಿಯ ವ್ಯಕ್ತಿ ಅಂತ ಹೇಳಿ ಅವನಿಗೆ ಅವಕಾಶ ಕೊಟ್ಟರೆ ಮತ್ತೆ ಮುಂದಿನ ದಿನಮಾನಗಳಲ್ಲಿ ಜನಸಾಮಾನ್ಯರಲ್ಲಿ ಗೊಂದಲ ಉಂಟಾಗುತ್ತೆ. ಹಾಗಾಗಿ ಸರಿಯಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು.
ಅವ್ರು ಈ ರೀತಿ ಮಾಡ್ಯಾರ ಅಂದ್ರೆ ಇದು ಒಂದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇರ್ಬೋದು, ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ರೀತಿ ಪ್ರತಿಯೊಂದು ಇಂಡಸ್ಟ್ರಿ ಒಳಗಾಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇದು ಅತ್ಯಂತ ಒಂದು ಕೆಟ್ಟಾದಂಥ ಒಂದು ಹೆಸರು.
ಅಮಾಯಕನ ಕೊಂದ ಆರೋಪ ಹೊತ್ತ ದರ್ಶನ್ ಪರ ಜಾಲತಾಣದಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ. ಬಾಸ್ ನಿಮ್ದು ಕೊಲೆ ಮಾಡುವ ಮನಸ್ಸಲ್ಲ, ನಿಂಪರ ನಾವು ನಿಲ್ತೇವೆ ಎಂದು ತಾವೇ ತನಿಖೆ ಮಾಡಿದವರಂತೆ ಪೋಸ್ಟ್ ಹಾಕಿ ದುರಾಭಿಮಾನ ಮೆರೀತಿದ್ದಾರೆ ಫ್ಯಾನ್ಸ್. ಈ ಪೋಸ್ಟ್ ಅನ್ನು ಒಂದು ಸಾರಿ ನೋಡ್ಬಿಡಿ, ಯಾರೋ ಇದನ್ನೆಲ್ಲ ಬೇಕು ಅಂತ ಮಾಡಿಸ್ತಿದ್ದಾರಂತೆ, ಕರ್ಮ ನಿಮ್ಮನ್ನ ಬಿಡಲ್ಲ ಅಂತ ಆಕ್ರೋಶ ಬೇರೆ ಹೊರಹಾಕಿದ್ದಾನೆ. ಆದ್ರೆ ಕೊಲೆಯಾದ ರೇಣುಕಾಸ್ವಾಮಿ ಕುಟುಂಬದವರು ದರ್ಶನ್ ಹೇಯ ಕೃತ್ಯಕ್ಕೆ ಹಿಡೀ ಶಾಪ ಹಾಕಿದ್ರು.
ಭಾಳ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಸರ್. ತಲೆಗೆ ಹೊಡೆದಿದ್ದಾರೆ, ಎದೆ ಚಚ್ಚಿದ್ದಾರೆ, ಆಮೇಲೆ ಮರ್ಮಾಂಗಕ್ಕೆ ಹೊಡೆದಿದ್ದಾರೆ, ಕಾಲಿಗೆಲ್ಲ ಹೊಡೆದಿದ್ದಾರೆ, ಬೆನ್ಮೂಳೆ ಮುರಿದೋಗಿದೆ, ಕೈಯೆಲ್ಲ ಊದ್ಕೊಂಡೋಗಿದೆ, ಮುಖ ಅನ್ನೋದೆಲ್ಲ ವಿಚಿತ್ರವಾಗಿ ಇದು ಮಾಡಿಬಿಟ್ಟಿದ್ದಾರೆ, ಮೈ ಮೇಲೆ ಬಟ್ಟೆ ಇಲ್ಲ, ಆ ಥರ ಕೃತ್ಯವಾಗಿ ಅವರು ಕೊಲೆ ಮಾಡಿ ಹೋಗಿದ್ದಾರೆ.
ಹೆಚ್ಚಿಕಿನ ಜಾಸ್ತಿ ನಮ್ಮ ಸೊಸೆ ಚಿಂತೆ, ಅವಳ ಜೀವನ ಹೇಗೆ ಅಂತ. ಅವಳು ಇನ್ನೂ ಸಣ್ಣವಳು, ಭಾಳ ಸಣ್ಣವಳು. ಆ ಮಗುಗೆ ಏನೋ ಒಂದು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಚಿಂತೆ ಆಗಿದೆ. ಏನೋ ಒಟ್ಟಿಗೆ ನಾವು ಇದಕ್ಕೇನು ಯಾವ ರೀತಿ ನಾವು ಬೇಡ್ಕೋಬೇಕು, ಯಾವ ರೀತಿ ಕೇಳಬೇಕು, ಅವ್ರ ಮನುಷ್ಯನ ಇಲ್ಲದ ಮನುಷ್ಯನ ಹತ್ರ ಏನು ಹೇಳಬೇಕು? ಸರ್ಕಾರ ಸರಿಯಾದ ತೀರ್ಮಾನ ಮಾಡಲಿ, ಶಿಕ್ಷೆ ಕೊಡಿಸ್ಲಿ, ನಮ್ಗೇನಾದ್ರು ಪರಿಹಾರ ಕೊಡಿಸ್ಲಿ ಅಂತ ನಾವು ಕೇಳ್ಬೋದು. ಪ್ರತಿಭಟನೆ ಮಾಡಿದರೆ ನನ್ನ ಮಗ ಬರ್ತಾನ, ಅವನು ತಿಳ್ಕೊಂಡು ಅವನು ಅವನು ಪಶ್ಚಾತ್ತಾಪ ಪಟ್ಕೋಬೇಕಾದ ದರ್ಶನ, ಅವನು ಹೇಳಿಕೆ ಕೊಡಬೇಕು, ಇದು ಅನ್ಯಾಯ ಆಗಿದೆ ಅಂತದ್ದು ಏನಾದ್ರು ಅವನಿಗೇನು ಅನಿಸುತ್ತೋ ಅದು ಹೇಳು. ಪ್ರತಿಭಟನೆ ಮಾಡೋದು ಅವ್ರ ಸ್ನೇಹಿತರು ಮತ್ತು ಅವ್ರ ಪ್ರತಿಭಟನೆ ಮಾಡ್ತಾರೆ, ಅವ್ರಿಗೂ ಅನ್ಯಾಯ ಆಗಿದೆ ಅಂತ ಗೊತ್ತಾಗಿದೆ ನಮ್ಮ ಬಗ್ಗೆ.
5 ತಿಂಗಳು ಪ್ರೆಗ್ನೆಂಟ್ ಇದ್ದಾನೆ ಸರ್. ಆದರೂ ಬಿಡ್ರಿ ಅಂತ ಹೇಳ್ಯಾರ, ಆದರೂ ಬಿಟ್ಟಿಲ್ಲ ಸರ್. ನಮ್ಮ ಪಾಪು ನೋಡಿ ಅಷ್ಟು ಪ್ರೀತಿ ಮಾಡ್ತೀರಿ, ಪಾಪು ನೋಡ್ಲಿಲ್ಲಂಗೆ ಕರ್ಕೊಂಡ್ಬಿಟ್ಟಾರ ಅವರು. ಮನುಷ್ಯರೇನ್ರಿ pavithra gowda ಸರ್ ಅವರು? ಅವಳು ಸುಮ್ಮನೆ ಇದ್ದಿದ್ರೆ ಏನೋ ಆಗ್ತಿದ್ದು. ದರ್ಶನ್ ಸರ್ ಬಿಟ್ಟಿದ್ರೆ ಹಾಕಿದ್, ವಾರ್ನಿಂಗ್ ಮಾಡಿ ಬಿಟ್ಟಿದ್ರೆ ಹಾಕಿತ್ತು. ಈಗ ನಮ್ಮ ಜೀವನ ಹೆಂಗ್ರಿ? ಗಂಡ ಇಲ್ಲಂಗೆ ಹೆಂಗ್ ಜೀವನ ಮಾಡಕ್ ಸಾಧ್ಯ ರೀ ಹೇಳ್ರಿ ನೀವಾರು?
ಕೊಲೆಗಡರಿಗೆ ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ಎಂತ ಮರ್ಯಾದೆ ಇದೆ ರೀ? ಕೊಲೆಗಡಕರು ಮಾನವೀಯತೆನೇ ಇಲ್ಲ, ಮನುಷ್ಯತ್ವ ಇಲ್ಲ. ಇವರು ದೊಡ್ಡ ಮನುಷ್ಯರು, ಇವರು ಸ್ಟಾರ್ಗಳು ಈ ಜೀವನದಲ್ಲಿ, ಈ ದೇಶದಲ್ಲಿ.
ಅವನು ಸಾಯ್ಬೇಕು, ಅವನು ಸಾಯ್ಬೇಕು, ಅವನು ದರ್ಶನ್ ಪಾಪಿ ಸಾಯ್ಬೇಕು.
ಹಿಡಿದು ಎಷ್ಟು ಮಕ್ಕಕ್ಕೆ ಹೊಡೆದಾರೆ, ತಲೆಗೆ ಹೊಡೆದಾರೆ, ಎದೆಗೆ ಹೊಡೆದಾರೆ, ಮರ್ಮಾಂಗಕ್ಕೆ ಹೊಡೆದಾರೆ.
ಮರ್ಮಾಂಗ ಹೊಡೆದು ಎದೆಗೆಲ್ಲ ಚಚ್ಚಿದ್ದಾರೆ, ತಲೆ ಬುರುಡೆ ಹೊಡೆದಿದ್ದಾರೆ.
ಏನು ಇದು ಮಾನವೀಯತೆನೇ?
ಗಂಡನನ್ನ ಕಳೆದುಕೊಂಡು ಬದುಕು ಬೀದಿಗೆ ಬಂತು ಅಂತ ಗರ್ಭಿಣಿ ಗೋಳಾಡ್ತಿರೋದು ಇವರಿಗೆ ಕಾಣಿಸ್ತಿಲ್ವಾ? ಜಗತ್ತಿಗೆ ಕಾಲಿಡುವ ಮೊದಲೇ ಆ ಶಿಶು ತಂದೆ ಕಳೆದುಕೊಂಡಿದೆ. ಅದರ ಬಗ್ಗೆಯೂ ದರ್ಶನ್ ಅಭಿಮಾನಿಗಳು ಯೋಚನೆ ಮಾಡಬೇಕಾಗಿದೆ. ಇಲ್ಲದಿದ್ರೆ ಮುಂದೊಂದು ದಿನ ರೇಣುಕಾಸ್ವಾಮಿ ಪರಿಸ್ಥಿತಿ ಫ್ಯಾನ್ಸ್ಗೆ ಬಂದ್ರೂ ಅಚ್ಚರಿ ಇಲ್ಲ. ಒಟ್ಟಾರೆ ಸ್ಟಾರೇ ಕೊಲೆ ಆರೋಪದಲ್ಲಿ ಜೈಲು ಸೇರಿದ್ರೆ ಇಂಥ ಅಂಧ ಅಭಿಮಾನಿಗಳಿಗೆ ಬುದ್ಧಿ ಹೇಳೋರ್ಯಾರು ಅನ್ನೋ ಪ್ರಶ್ನೆ ಮೂಡಿದೆ. ಅತಿರೇಕದ ಅಭಿಮಾನ ಏನೆಲ್ಲ ಅನಾಹುತಕ್ಕೀಡು ಮಾಡುತ್ತೆ ಅನ್ನೋದಕ್ಕೆ ಇದೇ example. Bureau report, News18 Kannada.